ಗಣೇಶ್ ಮಂದಿರ್ ವಾರ್ಡ್, ಪಾಪಯ್ಯ ಗಾರ್ಡನ್ ಶ್ರೀ ಎಲ್ಲಮ್ಮ ದೇವಿ ಮತ್ತು ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನ ನವರಾತ್ರಿ ಅಲಂಕಾರಗಳು ವಿಶೇಷವಾಗಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀ ಎಲ್ ಗೋವಿಂದರಾಜ್ರವರು ಶ್ರೀಮತಿ ಸುಜಾತರವರ ಕುಟುಂಬದವರಿಂದ ಎಲ್ಲಮ್ಮ ದೇವಿಗೆ ಕಾಂತಾರ ಮಾದರಿಯ ಪಂಜುರ್ಲಿ ಅಲಂಕಾರವನ್ನು ವಿಶೇಷವಾಗಿ ಮಾಡಲಾಯಿತು.
ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಎಲ್ಲಮ್ಮ ಬಂದಳೆ. ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ.
ಹಾಗೂ ಶ್ರೀ ಮುನೇಶ್ವರ ಸ್ವಾಮಿಗೂ ವಿಶೇಷ ಅಲಂಕಾರ, ಪೂಜೆ, ಮಹಾಮಂಗಳಾರತಿ, ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಎಲ್ಲಮ್ಮ ಬಂದಳೆ. ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ. ಬುಗುಡಿ ಮೂಗುತಿಯ ನೆಟ್ಟ ಸುಗುಣಿ ಪಾರ್ವತಿ, ಬುಗುಡಿ ಮೂಗುತಿಯ ನೆಟ್ಟ ಸುಗುಣಿ ಪಾರ್ವತಿ, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳೆ, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಎಲ್ಲಮ್ಮ ಬಂದಳೆ. ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ. ಪ್ರೇಮ ಮೂರ್ತಿಯೇ ಸಕಲ ಲೋಕ ಖ್ಯಾತಿಯೇ.
ವರಾಹರೂಪಂ ದೈವವರೀಷ್ಟಂ, ವರಾಹರೂಪಂ ದೈವವರೀಷ್ಟಂ, ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ. ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ, ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ.
ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಎಲ್ಲಮ್ಮ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಎಲ್ಲಮ್ಮ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ. ಬುಗುಡಿ ಮೂಗುತಿಯ ನೆಟ್ಟ ಸುಗುಣಿ ಪಾರ್ವತಿ, ಬುಗುಡಿ ಮೂಗುತಿಯ ನೆಟ್ಟ ಸುಗುಣಿ ಪಾರ್ವತಿ, ಮಗನ ಎತ್ತಿಕೊಂಡಾಕಿ ನಗುತ್ತ ಬಂದಳೆ, ಮಗನ ಎತ್ತಿಕೊಂಡಾಕೆ ನಗುತ್ತ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಎಲ್ಲಮ್ಮ ಬಂದಳೆ. ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ. ಪ್ರೇಮ ಮೂರ್ತಿಯೇ ಸಕಲ ಲೋಕ ಖ್ಯಾತಿಯೇ, ಪ್ರೇಮ ಮೂರ್ತಿಯೇ ಸಕಲ ಲೋಕ ಖ್ಯಾತಿಯೇ. ವಾರುಜಾಮುಖಿ ಸಿಂಹ ಏರಿ ಬಂದಳೆ, ವಾರುಜಾಮುಖಿ ಸಿಂಹ ಏರಿ ಬಂದಳೆ. ದೇವಿ ಬಂದಳೆ, ದೇವಿ ಬಂದಳೆ ಶ್ರೀದೇವಿ ಬಂದಳೆ. ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ. ನದಿಯ ತೀರದಲ್ಲಿ ಸ್ನಾನವನ್ನು ಮಾಡಿದ, ನದಿಯ ತೀರದಲ್ಲಿ ಸ್ನಾನವನ್ನು ಮಾಡಿದ. ಮಂದಗಮನೆಯರು ಆರ್ತಿ ತಂದು ಬೆಳಗಿರೆ, ಮಂದಗಮನೆಯರು ಆರ್ತಿ ತಂದು ಬೆಳಗಿರೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಎಲ್ಲಮ್ಮ ಬಂದಳೆ. ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಶ್ರೀದೇವಿ ಬಂದಳೆ. ದೇವಿ ಬಂದಳೆ ಎಲ್ಲಮ್ಮ ಬಂದಳೆ, ದೇವಿ ಬಂದಳೆ ಎಲ್ಲಮ್ಮ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ. ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಗುಟಿ ಹಾಕಿದ ಚಲುವೆ ಬಂದಳೆ.
ಇವತ್ತು ನವರಾತ್ರಿ ಹಬ್ಬದ ಎರಡನೇ ದಿನ ನಮ್ಮ ಶ್ರೀ ಎಲ್ಲಮ್ಮ ಮತ್ತು ಮುನೇಶ್ವರ ದೇವಸ್ಥಾನದಲ್ಲಿ ಇವತ್ತು ಪಂಜುರ್ಲಿ ಅಲಂಕಾರ ದೇವಿಗೆ ಮಾಡಿರುವಂಥದ್ದು. ಈ ಅಲಂಕಾರ ಇದೇ ಮೊದಲ ಬಾರಿಗೆ ಮಾಡಿರುವಂಥದ್ದು. ನಮ್ಮ ಚಂದ್ರು ಸ್ವಾಮಿಯವರು ಇದನ್ನು ಎಲ್ಲ ನೋಡಿ ಎಲ್ಲ ಇದು ಮಾಡಿಕೊಂಡು ಈ ಕಾಂತಾರ ಚಿತ್ರದಲ್ಲಿ ಮಂಗಳೂರು ಕಡೆ ಎಲ್ಲ ಮಾಡಿರ್ತಾರೆ, ಇದು ಮಾಡಿರ್ತಾರೆ. ಆ ರೀತಿ ಮಾಡಬೇಕು ಅಂತಂದಾಗ ಆ ರೀತಿ ಮಾಡಬೇಕು ಅಂತಂದವಾಗ ಎಲ್ಲನೂ ನೋಡಿ ಮಾಡಿದ್ದಂಥದ್ದು. ಇದು ಅದ್ಭುತವಾಗಿ ಬಂದಿದೆ. ಸುಮಾರು ಜನ, ಸುಮಾರು 500ಕ್ಕೂ ಹೆಚ್ಚು ಜನ ಬಂದು ಫಲ ಪ್ರಸಾದ ಮತ್ತು ಎಲ್ಲನೂ ಪಂಚಾಮೃತ ಪ್ರಸಾದ ಎಲ್ಲ ತಗೊಂಡು ಮತ್ತು ದೇವರ ದರ್ಶನ ಪಡ್ಕೊಂಡು ಎಲ್ಲ ಮಹಿಳೆಯರು, ಗಂಡಸರು, ಮಕ್ಕಳು ಎಲ್ಲರೂ ಸಂತೋಷದಿಂದ ಮನೆಗೆ ಹೋಗುವಂಥ ಸಂದರ್ಭ. ವಿಶೇಷವಾಗಿ ನಾವು ಪ್ರತಿ ವರ್ಷದಂತೆ ನಮ್ಮ ಮುನೇಶ್ವರ ದೇವಸ್ಥಾನ ಕಟ್ಟಿ 10 ವರ್ಷ ಆಗ್ತಾಯಿದೆ. 10 ವರ್ಷದಿಂದನೂ ನಾವು ಈ ನವರಾತ್ರಿ ಟೈಮಲ್ಲಿ ಎಲ್ಲ ವಿಶೇಷವಾಗಿ ಬಾಗಿನ ಹೆಣ್ಮಕ್ಳಿಗೆ ಎಲ್ಲ ಬಾಗಿನ ಕೊಟ್ಟು ಎಲ್ಲ ಇದು ಮಾಡಿ ಕಳಿಸುವಂಥ ಪದ್ಧತಿ ಅವತ್ತಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ.